ಮಹಿಳೆಯರ ಮನೆ ಮುಂದೆ ಅವರದ್ದೇ ಅಶ್ಲೀಲ ಚಿತ್ರ ಇಡುತ್ತಿದ್ದ ಕಿರಾತಕ. ಮಹಿಳೆಯರ ಮನೆ ಗೋಡೆ ಮೇಲೆ ಲೈಂಗಿಕ ಚಿತ್ರ ಬಿಡಿಸುತ್ತಿದ್ದ ಸೈಕೋಪಾತ್. ಗ್ರಾಮದ ಮುಖಂಡನಿಂದಲೇ ಹೀನ ಕೃತ್ಯ. ಹೊಂಚು ಹಾಕಿ ಸೈಕೋಗಾಗಿ ರಾತ್ರಿಯೆಲ್ಲಾ ಕಾದು ಕುಳಿತ ಗ್ರಾಮಸ್ಥರು. ರೆಡ್ ಹ್ಯಾಂಡ್ ಆಗಿ ಗ್ರಾಮಸ್ಥರಿಗೆ ಸಿಕ್ಕಿಬಿದ್ದ ಕಿರಾತಕ. ಮಹಿಳೆಯರಿಂದ ಸೈಕೋಪಾತ್ಗೆ ಫುಲ್ ಡ್ರಿಲ್. ಎಸ್ ಯುವತಿಯರ ಬಗ್ಗೆ ಅಸಭ್ಯ ಪದ ಹಾಗೂ ಅಶ್ಲೀಲ ಲೈಂಗಿಕ ಚಿತ್ರಗಳನ್ನ ಬಿಡಿಸಿ ಕೆಲವರ ಹೆಸರುಗಳನ್ನ ನಮೂದಿಸಿ ಮನೆಗಳ ಮುಂದೆ ಇಟ್ಟು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದ ಸೈಕೋಪಾತ್ನನ್ನ ಗ್ರಾಮಸ್ಥರು ಹೊಂಚಿ ಹಾಕಿ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ವಿಲಕ್ಷಣ ಘಟನೆ ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಗ್ರಾಮದ ವರದರಾಜಸ್ವಾಮಿ ಬಡಾವಣೆಯಲ್ಲಿ ಬೆಳಕಿಗೆ ಬಂದಿದೆ. ಗ್ರಾಮದಲ್ಲಿ ಸಮಸ್ಯೆಗಳು ಶುರುವಾದಾಗ ನ್ಯಾಯಕ್ಕಾಗಿ ನಿಲ್ಲುತ್ತಿದ್ದ ಮುಖಂಡನಿಂದಲೇ ಕೃತ್ಯ ನಡೆದಿದೆ. ಹಲವಾರು ದಿನಗಳಿಂದ ಸೈಕೋಪಾತ್ನನ್ನ ಹಿಡಿಯಲು ಗ್ರಾಮಸ್ಥರು ಹೊಂಚು ಹಾಕಿದ್ದು ನಿನ್ನೆ ರಾತ್ರಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಸಾಕ್ಷಿ ಸಮೇತ ಈತನನ್ನ ಹಿಡಿದ ಗ್ರಾಮಸ್ಥರು ಹುಲ್ಲಹಳ್ಳಿ ಠಾಣಾ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ವರದರಾಜಸ್ವಾಮಿ ಬಡಾವಣೆ ನಿವಾಸಿ ಹಾಗೂ ಗ್ರಾಮದ ಮುಖಂಡ ಶಿವಣ್ಣ ಎಂಬಾತನೇ ಸಿಕ್ಕಿಬಿದ್ದ ಸೈಕೋಪಾತ್. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ವರದರಾಜಸ್ವಾಮಿ ಬಡಾವಣೆ ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ಚಿತ್ರಗಳನ್ನ ಬಿಳಿ ಹಾಳೆಯಲ್ಲಿ ಬರೆದು ಹೆಸರುಗಳ ಜೊತೆ ಉಲ್ಲೇಖಿಸಿ ಸುಮಾರು ಐವತ್ತಕ್ಕೂ ಹೆಚ್ಚು ಮನೆಗಳ ಮುಂದೆ ಇಟ್ಟಿದ್ದ ಎನ್ನಲಾಗಿದೆ. ಇದರಿಂದ ಗ್ರಾಮದಲ್ಲಿ ಕೆಲ ಮಹಿಳೆಯರಿಗೆ ಹಾಗೂ ಅವರ ಕುಟುಂಬದಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವಿಸಿದ್ದವು. ಈ ಘಟನೆಯಿಂದಾಗಿ ಕೆಲವು ಮದುವೆ ಸಂಬಂಧಗಳು ಸಹ ಮುರಿದು ಬಿದ್ದಿದ್ದವು. ಮನೆಗಳ ಮುಂದೆ ಕಾಣಿಸಿಕೊಳ್ಳುತ್ತಿದ್ದ ಅಸಭ್ಯ ಚಿತ್ರಗಳುಳ್ಳ ಚೀಟಿಗಳು ಗ್ರಾಮವನ್ನೇ ಚಿಂತೆಗೆ ಈಡು ಮಾಡಿತ್ತು. ಸೈಕೋಪಾತ್ನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಗ್ರಾಮಸ್ಥರು ಹಲವಾರು ದಿನಗಳಿಂದ ಹೊಂಚು ಹಾಕುತ್ತಿದ್ದರು. ನಿನ್ನೆ ತಡರಾತ್ರಿ ಸೈಕಲ್ನಲ್ಲಿ ಬಂದ ಶಿವಣ್ಣ ಮನೆ ಮುಂದೆ ಚೀಟಿಯನ್ನ ಇಡುವಾಗ ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಕೈಗೆ ಸಿಕ್ಕ ಸೈಕೋಪಾತ್ ಶಿವಣ್ಣನಿಗೆ ಸರಿಯಾಗಿ ಗುಮ್ಮಿದ ಗ್ರಾಮಸ್ಥರು ಆತನನ್ನ ಹುಲ್ಲಹಳ್ಳಿ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಶಿವಣ್ಣನ ವಿರುದ್ಧ ಲೈಂಗಿಕ ಕಿರುಕುಳ ನೀಡಿದ ಪ್ರಕರಣ ದಾಖಲಿಸಿರುವ ಹುಲ್ಲಹಳ್ಳಿ ಠಾಣೆ ಪೊಲೀಸರು ಕಂಬಿ ಎಣಿಸಲು ಕಳುಹಿಸಿದ್ದಾರೆ. ಇದರಿಂದ ಈಗ ಗ್ರಾಮದ ವರದರಾಜಸ್ವಾಮಿ ಬಡಾವಣೆಯ ನಿವಾಸಿಗಳು ಸೈಕೋ ಶಿವಣ್ಣನಿಗೆ ಇಡೀ ಶಾಪ ಹಾಕಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ಚಿಕ್ಕಾಸಿ ಓಕೆ, ಶಿವಣ್ಣ ಅಂತ ಅಂಕಪ್ಪನ ತಮ್ಮ ಓಕೆ, ಅಲ್ಲಿ ಡೈರಿ ಮಡ್ಗನವನು. ಆದರೆ ಅವ ಚಿತ್ರ ಗಿತ್ರ ಬರೆದು ಎಲ್ಲರ ಮನ್ಗೂ ಹಾಕ್ತಿದ್ನ. ಅದು ಎಲ್ಲ ಒಂದು ತಿಂಗಳಿಂದಿವಿ ನೋಡಿ ನೋಡಿ ಹೆಂಗ್ಸ್ಗಳೆಲ್ಲ ಪಾಪ ಒಬ್ಬ ಲೇಡೀಸು ಐಕ ನೇಣ ಹಾಕಣಕ್ ಹೋಗಿದ್ರು. ಮಕ್ಕ ಇದ್ರೆ ಏನು ಸಮ ಸಮಾಚಾರ? ಅದು ನೀವು ಜಡ್ಜು ನ್ಯಾಯ ಕೊಡಿಸ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು ಅವನಿಗೆ. ಆದ್ರೆ ಅದೇ ಥರ ಆದ್ರೆ ಸೊತೈತಾರೆ. ಆದ್ರೆ ಇವನು ನಮ್ಮ ಎಮ್ ಎಲ್ ಎ ಅವನ ಇವ ಅವನ ಅಂದ್ರ ಅದಕ್ಕ ಇದಕ್ಕೆ ಕ್ರಮ ನೀವು ತೆಗಿಬೇಕು ಅಷ್ಟೇ. ಆಮೇಲೆ ಒಂದು ಮಾತು ಇನ್ನೊಂದು ಮಾತು, ಊರವ್ರಿಗೂ ಕೊಟ್ಟಿದ್ನೋ ನಾವು, ಊರವ್ರಿಗೂ ಕೊಟ್ಟಿದ್ನೋ ಹದಿನೈದು.
ನಾನು ಅಪ್ಪು ಎಂಬ ವ್ಯಕ್ತಿ ಮಾತಾಡುತ್ತಿದ್ದೇನೆ. ಶಿವಣ್ಣ ಎಂಬ ವ್ಯಕ್ತಿ ಮನೆ ಮುಂಭಾಗ ಹೋಗಿ ಚಿತ್ರಗಳನ್ನು ಬರೆದು ಜನಗಳಿಗೆ ಕೆಟ್ಟ ಕೆಟ್ಟ ರೀತಿ ಹಲವಿಡೀ ಚಿತ್ರಗಳನ್ನು ಬಿಟ್ಟು ಮನೆ ಮುಂಭಾಗ ಹಾಕುತ್ತಿದ್ದ. ಒಂದು ತಿಂಗಳಿಂದ ನಾವು ಕಾದು ಅವನನ್ನು ಹಿಡಿದು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದೇವೆ. ಕಾನೂನು ರೀತಿ ಕ್ರಮ ತಗೊಳ್ಬೇಕೆಂದು ಪೊಲೀಸಲ್ಲಿ ಮನವಿ ಮಾಡುತ್ತಿದ್ದೇವೆ. ಹುಲ್ಲಳ್ಳಿ ಗ್ರಾಮದ ಅಪ್ಪು.
ಅಲ್ಲಿ ನೋಡಿ, ಅಲ್ಲಿ ಹೆಂಗಸ್ರಲ್ಲಿ.
ನಿಮ್ನೇನು ತಗೋಗಲ್ಲ.